ನಮಸ್ಕಾರ, ಈ ದಿನದ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸಪ್ನಾ. ಸದ್ಯ ತಾಜ್ ಮಹಲ್ ವಿಚಾರ ಚರ್ಚೆಯಲ್ಲಿದೆ. ಅದಕ್ಕೊಂದು ಕಾರಣ ಕೂಡ ಇದೆ. ಏನಂದ್ರೆ ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಈಗ ಕಣ್ಮರೆಯಾಗಿದೆ. ಹೌದು, ದಿಲ್ಲಿಯಲ್ಲಿ ಉಂಟಾಗಿರೋ ವಾಯು ಮಾಲಿನ್ಯದ ತೀವ್ರತೆ ನೆರೆಯ ಉತ್ತರ ಪ್ರದೇಶದ ಆಗ್ರಾಗೂ ಕೂಡ ತಟ್ಟಿದೆ. ಕುಸಿದ ವಾಯು ಗುಣಮಟ್ಟದಿಂದ ಜಾಗತಿಕ ಪ್ರೇಮ ಸೌಧ ತಾಜ್ ಮಹಲ್ಗೆ ದಟ್ಟವಾದ ಹೊಗೆ ಆವರಿಸಿಕೊಂಡಿದೆ. ಕಡು ಕಪ್ಪಾದ ಹೊಗೆಯಲ್ಲಿ ಅಮೃತಶಿಲೆಯ ತಾಜ್ ಮಹಲ್ ಕಪ್ಪಾಗಿ ಗೋಚರಿಸಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ನ್ಯೂಸ್ ಅಪ್ಡೇಟ್ನಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ Click ಮಾಡಿ. ಈಗ ತಾಜ್ ಮಹಲ್ಗೆ ದಟ್ಟವಾದ ಹೊಗೆ ಆವರಿಸಿಕೊಂಡಿರೋ ವಿಚಾರಕ್ಕೆ ಬರೋಣ. ಕಳೆದ ಒಂದು ವಾರದಿಂದ ಆಗ್ರಾದ ತಾಜ್ ಮಹಲ್ನಲ್ಲಿ ದಟ್ಟವಾದ ಹೊಗೆ ಆವರಿಸಿದೆ. ಮಾಲಿನ್ಯ ಮಟ್ಟನೂ ಕೂಡ ಏರಿಕೆ ಕಂಡಿದೆ. ದೂರದಿಂದ ಅಂದವಾಗಿ ಕಾಣ್ತಾ ಇದ್ದ ತಾಜ್ ಮಹಲ್ ಈ ದಟ್ಟ ಹೊಗೆಯಿಂದ ಕಣ್ಮರೆಯಾಗಿದೆ. ತಾಜ್ ಮಹಲ್ ನೋಡೋದಕ್ಕೆ ತೆರಳಿದ ಪ್ರವಾಸಿಗರಿಗೆ ನಿರಾಸೆ ಉಂಟಾಗಿದ್ದು, ಮಬ್ಬಿನ ಹಿಂದೆ ಬಹುತೇಕ ಅಗೋಚರ ಆಗಿರೋ ತಾಜ್ ಮಹಲ್ನ ದೃಶ್ಯಗಳನ್ನ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಕಳೆದ ಒಂದು ವಾರದಿಂದ ಆವರಿಸಿದ ಈ ದಟ್ಟ ಹೊಗೆ ಶನಿವಾರದಂದು ಇನ್ನೂ ಕೂಡ ದಟ್ಟ ಆಗಿತ್ತು. ಸಂಪೂರ್ಣ ಮಂಜು ತಾಜ್ ಮಹಲ್ ಅನ್ನ ಆವರಿಸಿದೆ. ಹಿಂದಿನ ದಿನಗಳಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ದಟ್ಟವಾದ ಮಂಜು ತಾಜ್ ಮಹಲ್ ಸುತ್ತ ಆವರಿಸಿದೆ. ಆಗ್ರಾದಲ್ಲಿ ವಾಯು ಗುಣಮಟ್ಟ ಸೂಚ್ಯಂಕ ನೂರ ನಲವತ್ತೆಂಟು ದಾಖಲಾಗಿದೆ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಶನಿವಾರ ಬೆಳಿಗ್ಗೆ ತಿಳಿಸಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ತೀವ್ರ ಮಟ್ಟದ ವಾಯು ಮಾಲಿನ್ಯ ಉಂಟಾಗಿತ್ತು. ಇದರಿಂದ ಪರಿಸ್ಥಿತಿ ತೀವ್ರ ಹದಗೆಟ್ಟಿತ್ತು. ನಗರದ ವಾಯು ಗುಣಮಟ್ಟ ಸೂಚ್ಯಂಕ ತೀವ್ರ ಮಟ್ಟವನ್ನ ದಾಖಲು ಮಾಡಿದೆ. ಅನೇಕ ಪ್ರದೇಶಗಳು ಎಕ್ಯೂಐ ರೀಡಿಂಗ್ಗಳನ್ನ ನಾಲ್ಕುನೂರಕ್ಕಿಂತ ಹೆಚ್ಚು ದಾಖಲಿಸುತ್ತೆ. ಗಮನಾರ್ಹವಾಗಿ ಶಾದಿಪುರ, ನರೇಲಾ ಮತ್ತು ಜಹಾಂಗೀರ್ಪುರಿ ಪ್ರದೇಶಗಳು ಕ್ರಮವಾಗಿ ನಾಲ್ಕುನೂರ ಐವತ್ನಾಲ್ಕು, ನಾಲ್ಕುನೂರ ನಲವತ್ತೊಂಬತ್ತು ಮತ್ತು ನಾಲ್ಕುನೂರ ನಲವತ್ತೈದರ ವಾಯು ಗುಣಮಟ್ಟ ಸೂಚ್ಯಂಕಗಳನ್ನ ದಾಖಲಿಸಿದವೆ. ಭಾರತದ ಹವಾಮಾನ ಇಲಾಖೆ ಆಗ್ರಾದ ಕನಿಷ್ಠ ತಾಪಮಾನ ಹದಿನೇಳು ಡಿಗ್ರಿ ಸೆಲ್ಸಿಯಸ್ ಆಗಿದ್ದು, ಗರಿಷ್ಠ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಲುಪೋ ನಿರೀಕ್ಷೆ ಇದೆ ಅಂತ ವರದಿ ಮಾಡಿದೆ. ಗುರುವಾರ ಆರಂಭ ಆದ ದಟ್ಟವಾದ ಮಂಜು ಸೋಮವಾರದವರೆಗೂ ಕೂಡ ಇರುತ್ತೆ ಅಂತ ಹೇಳಿದೆ. ಕೃಷಿ ತ್ಯಾಜ್ಯಗಳನ್ನ ಹೆಚ್ಚಾಗಿ ಸುಡ್ತಾ ಇರೋ ಘಟನೆಗಳಿಂದಾಗಿ ಈ ಪ್ರದೇಶದಲ್ಲಿ ವಾಯು ಮಾಲಿನ್ಯ ಹದಗೆಟ್ಟಿದೆ. ನವೆಂಬರ್ ಹತ್ತರಂದು ತೃಪ್ತಿಕರ ಮಟ್ಟದ ಗಾಳಿಯ ಗುಣಮಟ್ಟದ ಸಮಯದಲ್ಲಿ ದಟ್ಟವಾದ ಮಬ್ಬು ತಾಜ್ ಮಹಲ್ ಸುತ್ತ ಆವರಿಸಿತ್ತು. ದೆಹಲಿ ಕೂಡ ಹೆಚ್ಚುತ್ತಾ ಇರೋ ವಾಯು ಮಾಲಿನ್ಯದ ಕಾರಣದಿಂದ ಬಳಲ್ತಾ ಇದೆ. ನಗರದಲ್ಲಿ ಹೊಗೆಯು ಕೂಡ ಪ್ರಮುಖ ಸಮಸ್ಯೆ ಆಗಿದೆ. ಸಿಪಿಸಿಬಿ ದತ್ತಾಂಶದ ಪ್ರಕಾರ ದೆಹಲಿಯ ಎಕ್ಯೂಐ ಬುಧವಾರದಿಂದ ತೀವ್ರ ವಿಭಾಗದಲ್ಲಿದೆ. ಕೆಲವು ಪ್ರದೇಶಗಳಲ್ಲಿ ನಾಲ್ಕುನೂರ ಅರವತ್ತಾರು ಸ್ಕೇಲ್ಗಳನ್ನು ಹೊಂದಿದೆ. ಮುಂದಿನ ದಿನಗಳಲ್ಲಿ ಹವಾಮಾನ ಸುಧಾರಿಸುವ ಸಾಧ್ಯತೆ ಇದೆ ಅಂತ ದೆಹಲಿಯ ಪರಿಸರ ಸಚಿವ ಗೋಪಾಲ್ ರೈ ಅವರು ಹೇಳಿದ್ದಾರೆ. ಸದ್ಯಕ್ಕೆ ವಿಮಾನ ಕಾರ್ಯಾಚರಣೆಗಳು ಕೂಡ ಸಾಮಾನ್ಯ ಆಗಿದ್ದಾವೆ ಅಂತ ದೆಹಲಿ ವಿಮಾನ ನಿಲ್ದಾಣ ಪ್ರಕಟಣೆಯಲ್ಲಿ ತಿಳಿಸಿದೆ. ತಮ್ಮ ವಿಮಾನದ ಮಾಹಿತಿಯ ಮೇಲೆ ನಿಗಾನ ಇಡೋದಕ್ಕೆ ಪ್ರಯಾಣಿಕರಿಗೆ ಸೂಚಿಸಲಾಗಿದೆ.
ವಿಷಕಾರಿ ಗಾಳಿಯ ಪರಿಣಾಮಗಳನ್ನ ತಗ್ಗಿಸೋದಕ್ಕೆ ದೆಹಲಿಯ ಮುಖ್ಯಮಂತ್ರಿ ಅತಿಶಿ ಅವರು ಶುಕ್ರವಾರ ಸರ್ಕಾರಿ ಕಚೇರಿಗಳ ಕೆಲಸದ ಸಮಯವನ್ನ ಪರಿಷ್ಕರಣೆ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಸಂಚಾರ ದಟ್ಟಣೆಯನ್ನ ಕಡಿಮೆ ಮಾಡೋ ಗುರಿಯನ್ನ ಹೊಂದಿದೆ. ಹದಗೆಟ್ಟ ಗಾಳಿಯ ಗುಣಮಟ್ಟದಿಂದಾಗಿ ದೆಹಲಿಯ ಪ್ರಾಥಮಿಕ ಶಾಲೆಗಳನ್ನ ಆನ್ಲೈನ್ ತರಗತಿಗಳಿಗೆ ಬದಲಾಯಿಸೋದಕ್ಕೆ ಆದೇಶಿಸಲಾಗಿದೆ. ಹೆಚ್ಚುತ್ತಾ ಇರೋ ಮಾಲಿನ್ಯದ ಮಟ್ಟದಿಂದಾಗಿ ದೆಹಲಿಯ ಎಲ್ಲ ಪ್ರಾಥಮಿಕ ಶಾಲೆಗಳು ಮುಂದಿನ ನಿರ್ದೇಶನಗಳವರೆಗೆ ಆನ್ಲೈನ್ ತರಗತಿಗಳಿಗೆ ಬದಲಾಗ್ತವೆ ಅಂತ ಮುಖ್ಯಮಂತ್ರಿ ಅವರು ಎಕ್ಸ್ನಲ್ಲಿ ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.